ಕೆಆರ್ಪುರದ ಲಕ್ಷ್ಮೀ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಬಡಜನರ ಆರೋಗ್ಯದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶ್ರೀ ಲಕ್ಷ್ಮೀ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಹೃದಯ ಚಿಕಿತ್ಸೆ ಆಸ್ಪತ್ರೆ ವತಿಯಿಂದ ಹೃದಯ ಸಂಬಂಧಿತ ತಪಾಸಣೆ, ಮಹಿಳಾ ಮತ್ತು ಮಕ್ಕಳ ಚಿಕಿತ್ಸೆ ಸೇರಿದಂತೆ ಸಾಮಾನ್ಯ ರೋಗಗಳ ತಪಾಸಣೆಯನ್ನ ಮಾಡಲಾಯಿತು. ಆಸ್ಪತ್ರೆಯ ಸಿಇಒ ರಾಘವೇಂದ್ರ ಸುಂಟ್ರಳ್ಳಿ ಮಾತನಾಡಿ, ಕೆಆರ್ಪುರ ಭಾಗದ ಬಡಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಿರಂತರವಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಶಿಬಿರದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಜನ ಭಾಗವಹಿಸಿ ಚಿಕಿತ್ಸೆಯನ್ನ ಪಡೆದರು. ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಸಾಂಬಶಿವ, ಮಾಜಿ ಪಾಲಿಕೆ ಸದಸ್ಯ ಆಂತೋಣಿ ಸ್ವಾಮಿ ಸೇರಿದಂತೆ ಮತ್ತಿತರರು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದರು. Mubarak, NKS TV4 news bureau, Bengaluru.
ನಮಸ್ಕಾರ, ನಾನು doctor Sambashiva, medical director, Shri Lakshmi hospital ಗ್ರೂಪ್ನ ಮುಖ್ಯ ಚೇರ್ಮನ್ನು. ಈ ದಿನ ನಾವು ಉಚಿತ ಆರೋಗ್ಯ ಶಿಬಿರವನ್ನು ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಜನರಲ್ಲಿ ಆರೋಗ್ಯದ ಬಗ್ಗೆ ಅರಿವು ಮೂಡಿಸೋದು ಮತ್ತು ನಮ್ಮಲ್ಲಿ ಸಿಗುವಂಥ ಉಚಿತವಾದ ಡಯಾಲಿಸಿಸ್ ಆಗಲಿ ಮತ್ತು ಕಡಿಮೆ ದರದಲ್ಲಿ ಮಾಡುವಂಥ ಎಲ್ಲ ಕೆಲವು ಆರೋಗ್ಯದ ಟ್ರೀಟ್ಮೆಂಟ್ಗಳನ್ನು ಜನರಿಗೆ ಅರಿವು ಮೂಡಿಸೋದೇ ಮುಖ್ಯ ಉದ್ದೇಶ. ಅದಲ್ದಿರ ನಮ್ಮ ಲಕ್ಷ್ಮೀ ಗ್ರೂಪಿನ ಮುಖ್ಯ ಇನ್ನೊಂದು ಉದ್ದೇಶ ಏನು ಅಂತ ಹೇಳಿದ್ರೆ, give all super speciality treatments at affordable and ಕಡಿಮೆ ದರದಲ್ಲಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇದನ್ನು ಜನರಲ್ಲಿ ಒಂದು ಅರಿವು ಮೂಡಿಸೋದು ಮತ್ತು ಒಂದು ಆರೋಗ್ಯದ ಬಗ್ಗೆ ಒಂದು ಎಜುಕೇಷನ್ ಕೊಡೋದೇ ನಮ್ಮ ಮುಖ್ಯ ಉದ್ದೇಶ.
ನಮಸ್ಕಾರ, ರಾಘವೇಂದ್ರ ಸುಂಟ್ರಳ್ಳಿ, CEO Shri Lakshmi group of ಹಾಸ್ಪಿಟಲ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತದೆ. ಈ ದಿನ ತುಂಬ ಸಂತೋಷ ಆಗುತ್ತೆ, ಯಾಕೆಂದರೆ ಒಂದು ಉಚಿತ ಮೆಗಾ ಕ್ಯಾಂಪನ್ನು ಕೆಆರ್ ಪುರಂ ಭಾಗದಲ್ಲಿ ಕೆಆರ್ ಪುರಂ ಸುತ್ತಮುತ್ತಲಿನ ನಾಗರಿಕರಿಗೋಸ್ಕರ ಇಟ್ಕೊಂಡಿದ್ದೀವಿ. ಯಾಕಂದರೆ ದಿನನಿತ್ಯ ನೀವು ನೋಡ್ತಾ ಇರ್ತೀರ, ಈ ವಾತಾವರಣ ಬದಲಾವಣೆ ಇರ್ಬೋದು, ಜನರಲ್ಲಿ ಇನ್ನೂ ಜಾಗೃತಿ ಸ್ವಲ್ಪ ಕಡಿಮೆ ಇದೆ ಆರೋಗ್ಯದ ಬಗ್ಗೆ. ಸೊ ಹಾಗಾಗಿ ಈ ರೀತಿಯ ಶಿಬಿರಗಳು ನಡೆಯೋದ್ರಿಂದ ಜನರಲ್ಲಿ ಜಾಗೃತಿ ಹೆಚ್ಚಾಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ಉಚಿತ ಕ್ಯಾಂಪನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತೇನು ಕಾರ್ಡಿಯಾಲಜಿ ಇರ್ಬೋದು, ಇವತ್ತು ಗೈನಕಾಲಜಿಸ್ಟ್ ಇರ್ಬೋದು, ಇವತ್ತು ಆರ್ಥೋಪೆಡಿಕ್ ಮತ್ತು ಜನರಲ್ ಮೆಡಿಸಿನ್, ಡಯಾಬಿಟಾಲಜಿಸ್ಟ್, ಹಾಗೆ ಪಿಡಿಯಾಟ್ರಿಕ್ ಹಾಗೂ ಜನರಲ್ ಸರ್ಜರಿ, ಇವು ಇಷ್ಟು ವಿಭಾಗದಲ್ಲಿ ಕೂಡ ಉಚಿತವಾಗಿ ಇವತ್ತು ಜನರನ್ನ ಈ ಶಿಬಿರದಲ್ಲಿ ನೋಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಜನರಿಗೆ ಇದರಲ್ಲಿ ಏನಾದರೂ ತೊಂದರೆಗಳು ಕಂಡುಬಂದಲ್ಲಿ ರಿಯಾಯಿತಿ ದರದಲ್ಲಿ ಅವರ ಈ ಸದುಪಯೋಗನ ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯಿಂದ ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಬಡವರಿಗೆ ಮತ್ತು ಯಾರಿಗೆ ನೀಡಿದೆ ಸರ್ವೀಸು ಅಂಥವ್ರಿಗೆ ಅಫೋರ್ಡೆಬಲ್ ಅಲ್ಲಿ ಸಿಗಬೇಕು ಅಂತೇಳಿ ನಾವು BPL card ಒಂದು ವ್ಯವಸ್ಥೆಯನ್ನು ಇಟ್ಟಿದ್ದೇವೆ. ಆಂಧ್ರದ YSR scheme ಇದೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ BBMP health scheme ಇದೆ, ESIC scheme ಇದೆ, ಯಶಸ್ವಿನಿ ಸ್ಕೀಮ್ ಇದೆ. ಅದೇ ರೀತಿ ಎಲ್ಲ ಪ್ರೈವೇಟ್ ಇನ್ಸೂರೆನ್ಸ್ ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು 20 ವರ್ಷದಿಂದ ಈ ನಮ್ಮ ಆಸ್ಪತ್ರೆ ಸಂಸ್ಥೆಯಿಂದ ವಿವಿಧವಾದ ರೀತಿಯಲ್ಲಿ ಜನರಿಗೆ ಸೇವೆಯನ್ನು ಮಾಡ್ಕೊಂಡು ಬಂದಿವಿ. ಅದರಲ್ಲಿ ಇದು ಒಂದು ವಿಶೇಷವಾಗಿದೆ ಸರ್.
ಎಷ್ಟೆಷ್ಟು ಪರ್ಸೆಂಟ್ ರಿಯಾಯಿತಿ ಕೊಡ್ತೀರಾ ನೀವು, ಯಾವ ಸ್ಕೀಮಲ್ಲಿ?
ನೋಡಿ, 50%ಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಡಿಸ್ಕೌಂಟನ್ನು ನಾವು ಮಾಡಿದ್ದೀವಿ ಇವತ್ತು. ರಕ್ತ ಪರೀಕ್ಷೆಗಳಿರ್ಬೋದು, ಮತ್ತೊಂದರಲ್ಲಿರ್ಬೋದು, ಫ್ರೀಯಾಗಿ ಇವತ್ತು ಕಂಪ್ಲೀಟಾಗಿ ECG ಇರ್ಬೋದು, ಡಾಕ್ಟ್ರ ಕನ್ಸಲ್ಟೇಷನ್ ಇರ್ಬೋದು, GRBS checking ಇರ್ಬೋದು, BP checkups ಇರ್ಬೋದು, ಮತ್ತು ವಿಶೇಷವಾಗಿ ಆ್ಯಂಜಿಯೋಗ್ರಾಮಿಗೆ ಸುಮಾರು 80% ರಿಯಾಯಿತಿ ದರದಲ್ಲಿ ಇವತ್ತು ಮಾಡ್ತಾಯಿದ್ದೀವಿ.